ಎಲ್ಲರಿಗೂ ನಮಸ್ಕಾರ. ಮನೆಗೆ ಮನೆಯವ್ರಿಗೆ ಒಳ್ಳೇದಾಗಲಿ ಅಂತ ಪ್ರತಿದಿನ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡ್ತಾ ಇರ್ತೀವಿ. ಒಳ್ಳೆ ಫಲಗಳು ಸಹ ಸಿಗ್ತಾ ಇರುತ್ತೆ. ಆದರೆ ಕೆಲವೊಂದು ಕೆಲಸಗಳಲ್ಲಿ ಅಡೆತಡೆ ಆಗ್ತಾ ಇರುತ್ತೆ. ಅದು ಯಾಕೆ ಅಂತ ನಮಗೆ ಗೊತ್ತಿರಲ್ಲ. ಗೊತ್ತಿರುತ್ತೋ ಗೊತ್ತಿರಲ್ವೋ ಜನರ ದೃಷ್ಟಿ ಅಂತೂ ನಮ್ಮ ಮೇಲೆ ಆಗಿರುತ್ತೆ. ಮನುಷ್ಯರ ದೃಷ್ಟಿಗೆ ಮರನೇ ಮುರಿತು ಅಂತ ಹೇಳ್ತಾರೆ. ಅವ್ರೇನಾದರೂ ಒಂದು ಸತಿ ಏನಾದರೂ ನೋಡಿ ಹಬ್ಬ ಅಂತಂದರೆ ಆಯಿತು, ಅಲ್ಲಿಗೆ ನಮ್ಮ ಎಲ್ಲ ಕೆಲಸಗಳನ್ನು ಅಡೆತಡೆ ಉಂಟಾಗ್ತಾ ಇರುತ್ತೆ. ಕೆಲವರಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ಮಾಟ ಮಂತ್ರಗಳು ಅದನ್ನೆಲ್ಲ ಪ್ರಯೋಗ ಮಾಡೋದಕ್ಕೆ ಮುಂದಾಗ್ಬಿಡ್ತಾರೆ. ಅದು ಸಹ ನಮಗೆ ಗೊತ್ತಿರಲ್ಲ. ನಮ್ಮ ಮನಸ್ಸಿನಲ್ಲಿ ಏನಪ್ಪ ಅಂತಂದರೆ ನಾವು ಪೂಜೆ ಮಾಡ್ತಾ ಇದ್ದೀವಿ, ಹಾಗಾಗಿ ನಮಗೆ ಯಾವುದೇ ಥರದ ಕೆಟ್ಟದ್ದು ತಾಗಲ್ಲ, ನಮಗೆ ರಕ್ಷಣೆ ಇದೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಕೆಲವೊಮ್ಮೆ ಗ್ರಹಗತಿಗಳಲ್ಲೇನಾದ್ರೂ ಸ್ವಲ್ಪ ದೋಷ ಇತ್ತು ಅಂದರೆ ಈ ಥರದ ಪ್ರಯೋಗಗಳು ನಮಗೆ ತಾಕಿರುತ್ತೆ. ಆದರೆ ನಮಗೆ ಅದರ ಅರಿವಿರಲ್ಲ. ಸ್ವಲ್ಪ ಸಮಯ ಆದಮೇಲೆ ಯಾವುದು ಕೆಲಸಗಳಾಗ್ತಿಲ್ಲ ಅಥವಾ ಮನಸ್ಸಿಗೆ ಸಮಾಧಾನ ಆಗ್ತಿಲ್ಲ, ಇದ್ದಕ್ಕಿದ್ದಂತೆ ಕಾಲೆಡುವುದು ಅಥವಾ ಮನಸ್ಸಿಗೆ ಬೇಜಾರಾಗೋದು, ದುಃಖ ಆಗೋದು, ಮನೆಯಲ್ಲಿ ಪ್ರತಿದಿನ ಜಗಳ ಆಗೋದು, ಇಂತಹ ಸಮಸ್ಯೆಗಳು ಉಂಟಾದಾಗ ನಮ್ಮ ಮನಸ್ಸಲ್ಲಿ ಬರೋದೇನಪ್ಪ ಅಂತಂದರೆ ಈ ಥರದ ಪ್ರಯೋಗಗಳೇನಾದರೂ ನಮ್ಮ ಮೇಲೆ ನಡೆದಿದೆಯಾ ಅಂತ. ಖಂಡಿತ ಆ ಸೂಚನೆನ ನಾವು ಪೂಜೆ ಮಾಡುವಂತಹ ದೇವರೇನೆ ಕೊಟ್ಟಿರ್ತಾರೆ. ಹಾಗಾಗಿ ಬೇಗ ಎಚ್ಚೆತ್ಕೊಂಡು ನಾವು ಅದಕ್ಕೇನಾದರೂ ಸಣ್ಣ ಪರಿಹಾರಗಳನ್ನ ಮಾಡಿಕೊಂಡ್ರೆ ನಮಗೆ ಆದಷ್ಟು ಬೇಗ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಚಿಂತೆಲೇ ಮುಳುಗ್ಬಿಡ್ತೀವಿ. ಯಾವ ಜನರ ದೃಷ್ಟಿ ಆಗಿರಲಿ ಅಥವಾ ಯಾವುದೇ ಮಾಟಮಂತ್ರದ ಪ್ರಯೋಗ ಆಗಿರಲಿ, ಅದನ್ನು ನಾವೇ ಮನೆಯಲ್ಲಿ ಸುಲಭವಾಗಿ ಹೇಗೆ ಪರಿಹಾರ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಾನು ಹೇಳ್ತಿರೋಂತಹ ಇದು ಒಂದು ಸಣ್ಣ ಪರಿಹಾರ ಮಾಡಿಕೊಂಡ್ರೆ ಕೇವಲ ಈ ಒಂದು ದೃಷ್ಟಿಗೋಸ್ಕರನೇ ಅಲ್ಲ, ಮನೆಯವರಿಗೆ ಒಳ್ಳೆ ಆರೋಗ್ಯಕ್ಕಾಗಲಿ ಅಥವಾ ಏಳಿಗೆಗಾಗಲಿ, ವ್ಯಾಪಾರ ಅಭಿವೃದ್ಧಿ, ಯಾವುದೇ ಒಂದು ಸಂಕಲ್ಪನ ನಾವು ಮಾಡ್ಕೊಂಡು ಈ ಕೆಲಸ ಮಾಡ್ತು ಅಂತಂದರೆ ಅದರಲ್ಲಿ ಸಕ್ಸಸ್ ಖಂಡಿತ ಸಿಗುತ್ತೆ. ನಾವು ಮನೆಯ ಏಳಿಗೆಗೆ ಈ ಥರದ್ದೇನಾದರೂ ತಂತ್ರನ ಮಾಡ್ತೀವಿ ಅಂದಾಗ ಆದಷ್ಟು ಅಮಾವಾಸ್ಯೆ ದಿನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಈ ಸತಿ ಅಂತೂ ತುಂಬ ವಿಶೇಷ ಇದೆ, ಗ್ರಹಣದ ಜೊತೆ ಇದೆ. ಗ್ರಹಣ ಯಾವ ಸಮಯದಲ್ಲಿ ಬಂದಿರುತ್ತೆ ಅಂತಹ ದಿನಗಳಲ್ಲಿ ಮಾಡಿದ್ರೆ ತುಂಬ ಶಕ್ತಿಶಾಲಿಯಾಗಿ ಬೇಗ ಫಲ ಕೊಡುತ್ತೆ. ಸಾಮಾನ್ಯವಾಗಿ ಕೆಂಪು ಗುಲಗಂಜಿ ಎಲ್ಲರೂ ನೋಡೇ ಇರ್ತೀರ. ಕೆಂಪು ಗುಲಗಂಜಿ ಏನಾದರೂ ನಾವು ಪೂಜೆ ಮಾಡ್ತೀವಿ ಅಂದರೆ ಮಹಾಲಕ್ಷ್ಮಿಗೋಸ್ಕರ ಪೂಜೆ ಮಾಡ್ತೀವಿ. ಇದನ್ನು 11 ಇಟ್ಬಿಟ್ಟು ಮಹಾಲಕ್ಷ್ಮಿ ಮುಂದೆ ಪೂಜೆ ಮಾಡಿದ್ರೆ ಶಾಶ್ವತವಾಗಿ ನಮ್ಮ ಮನೆಯಲ್ಲೇ ಸ್ಥಿರವಾಗಿ ನಿಲ್ತಾರೆ ಅನ್ನೋ ನಂಬಿಕೆ ಇದೆ. ಇನ್ನು ಮನೆಯಲ್ಲಿ ಪ್ರತಿದಿನ ಜಗಳ ಆಗ್ತಿರುತ್ತೆ, ಗಂಡ ಹೆಂಡತಿ ನಡುವೆ ಒಳ್ಳೆ ಬಾಂಧವ್ಯ ಇರಲ್ಲ ಅಂಥವರು ಜೋಡಿ ಬಿಳಿ ಗುಲಗಂಜಿನ ಇಟ್ಟು ಲಕ್ಷ್ಮೀನಾರಾಯಣ ಅಂತ ಪೂಜೆ ಮಾಡಿದ್ರೆ ಇಂತಹ ಸಮಸ್ಯೆಗಳು ಬೇಗ ಪರಿಹಾರ ಆಗುತ್ತೆ. ಮಕ್ಕಳಿಗೋಸ್ಕರ ವಿದ್ಯಾಭ್ಯಾಸಕ್ಕೋಸ್ಕರ ಏನಾದರೂ ಪೂಜೆ ಮಾಡಬೇಕು ಅನ್ನೋದಾದರೆ ಬಿಳಿ ಗುಲಗಂಜಿನ ಪೂಜೆ ಮಾಡಬೇಕಾಗತ್ತೆ. 6 ಬಿಳಿ ಗುಲಗಂಜಿನ ಇಟ್ಟು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಪೂಜೆ ಮಾಡಿದ್ರೆ ಅದು ಪ್ರಾಪ್ತಿಯಾಗುತ್ತೆ. ಗುಲಗಂಜಿ ತುಂಬ ಕಾಸ್ಟ್ಲಿ ಏನಲ್ಲ, ಒಂದಕ್ಕೆ 1 ರೂಪಾಯಿ ಏನೋ ತೊಗೊಳ್ಬೋದು, ಅಬ್ಬಬ್ಬ ಅಂತಂದರೆ 2 ರೂಪಾಯಿ ತೊಗೊಳ್ಬೋದು ಅಷ್ಟೇ. ಈ ಪ್ರಯೋಗಗಳನ್ನ ನಾವು ಮನೆಯಲ್ಲಿ ಮಾಡ್ತು ಅಂತಂದರೆ ನಮ್ಮ ಸಂಕಲ್ಪಗಳು ಬೇಗ ಈಡೇರುತ್ತೆ. ಈಗ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಏನಪ್ಪ ಅಂತಂದರೆ kappu gulagangi. 7 ಕಪ್ಪು ಗುಲಗಂಜಿನ ನಾವು ತೊಗೊಂಬಂದು ಈ ಪ್ರಯೋಗನ ಮಾಡ್ಬೋದು.
ಕೆಲವೊಮ್ಮೆ ಹತ್ತಿರದವರು ಅಥವಾ ಸ್ನೇಹಿತರೇ ಆಗಿರ್ಬೋದು, ಅವರ ಕೆಟ್ಟ ದೃಷ್ಟಿ ಬಿದ್ದಾಗ ಅಥವಾ ಮನೆಯಲ್ಲಿರೋ ನಕಾರಾತ್ಮಕ ಶಕ್ತಿ ಏನಾದರೂ ಪ್ರಾಬ್ಲಮ್ ಮಾಡ್ತಾಯಿತ್ತು ಅಂತಂದರೆ, ಅದು ನಮ್ಗೆ ಗೊತ್ತಿಲ್ಲ ಅಂತಂದರೆ ಈ ಸಣ್ಣ ವಿಧಾನನ ನಾವು ಖಂಡಿತ ಪ್ರಯೋಗ ಮಾಡಬೇಕಾಗತ್ತೆ. ಈ kappu gulagangi ಏನಿದೆ ಅದು ತಾಯಿ ಮಹಾಕಾಳಿಯ ಸ್ವರೂಪ ಅಂತಲೇ ಹೇಳ್ಬೋದು. ಯಾವುದೇ ಶಕ್ತಿ ದೇವತೆಗಳಾಗ್ಬೋದು ಅಥವಾ ಮಹಾಕಾಳಿ ಆಗ್ಬೋದು, ಶರಣು ಹೊಂದಿದವ್ರಿಗೆ ರಕ್ಷಣೆ ನೀಡೇ ನೀಡ್ತಾರೆ. ಇಂತಹ ವಿಷಯಗಳಿಗೆ ಮಹಾಕಾಳಿನ ಶರಣಾಗೋದು ತುಂಬ ಒಳ್ಳೆಯದು. ಯಾಕೆಂದರೆ ಮಹಾಕಾಳಿಗೆ ಮಕ್ಕಳಂದರೆ ತುಂಬಾ ಪ್ರೀತಿ, ಆದಷ್ಟು ಬೇಗ ಒಲಿದು ಒಳ್ಳೇದು ಮಾಡ್ತಾರೆ. ತಾಯಿ ಪಾರ್ವತಿ ತನ್ನ ಮಗನಿಗೋಸ್ಕರ ಮಹಾಕಾಳಿಯಾಗಿ ರೂಪ ತಗೊಂಡಿದ್ದು. ತಾಯಿಗೆ ಮಕ್ಕಳು ನನ್ನ ರಕ್ಷಣೆ ಮಾಡು ಅನ್ನೋದೇನು ಬೇಕಿಲ್ಲ, ತಾನೇ ಸ್ವತಃ ಜವಾಬ್ದಾರಿ ತಗೊಳ್ತಾಳೆ. ಇಲ್ಲಿ ನಾವು ಮಾಡಬೇಕಿರೋ ಸಣ್ಣ ಕೆಲಸ ಏನಪ್ಪ ಅಂತಂದರೆ ತಾಯಿನ ಕರೆಯೋದು. ಅಮ್ಮ ಅಂತ ಕರೆದ್ರೆ ಸಾಕು, ರಕ್ಷಣೆ ಕೊಡ್ತಾರೆ. ಈ ಕಪ್ಪು ಗುಲ್ಗಂಜಿನ ಮಕ್ಕಳ ದೃಷ್ಟಿ ಪರಿಹಾರ ಮಾಡೋಕ್ಕಾಗಿರ್ಬೋದು, ದೊಡ್ಡವ್ರಿಗೆ ದೃಷ್ಟಿಯಾಗಿದ್ರೆ ಪರಿಹಾರ ಮಾಡೋಕ್ಕಾಗ್ಬೋದು, ಅಥವಾ ಮನೆಗೆ ದೃಷ್ಟಿಯಾಗಿದೆ ಅಥವಾ ಜಮೀನಿಗೆ, ವ್ಯಾಪಾರ ಸ್ಥಳಗಳಲ್ಲಿ ದೃಷ್ಟಿಯಾಗಿದೆ ಅನ್ನೋರು ಖಂಡಿತ ಇದನ್ನು ಮಾಡ್ಬೋದು. ಇಲ್ಲಿ ನಾವು ಒಂದು ನೆನಪಲ್ಲಿ ಇಟ್ಕೋಬೇಕು, ಇದನ್ನು ನಮ್ಮ ಒಳ್ಳೆಯದಕ್ಕೋಸ್ಕರ ಮಾಡ್ತಿದ್ದೀವಿ, ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ ಅನ್ನೋದೊಂದು ಕಾನ್ಫಿಡೆನ್ಸ್ ಇರಬೇಕು. ಯಾವುದೇ ದೇವರಾಗಲಿ ನಾವು ಒಳ್ಳೇದು ಮಾಡ್ತಿದ್ದೀವಿ ಅಂತಂದ್ರೇ ನಮಗೆ ರಕ್ಷಣೆ ಕೊಡೋದು. ಯಾರಿಗೋ ಕೆಟ್ಟದ್ದು ಬಯಸ್ತಿದ್ದೀವಿ ಅಥವಾ ಕೆಟ್ಟದ್ದು ಮಾಡ್ತೀವಿ ಅಂತಂದರೆ ಖಂಡಿತ ಅದಕ್ಕೆ ಸಹಾಯ ಮಾಡಲ್ಲ. ಇದನ್ನು ಕೇವಲ ಒಂದು ಸರ್ತಿ ನಾವು ಮಾಡಿದರೆ ಆಯಿತು, ಪದೇ ಪದೇ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ತುಂಬ ಚೆನ್ನಾಗಿದ್ವಿ, ಆದರೆ ಇದ್ದಕ್ಕಿದ್ದಂಗೆ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ ಅಂತಂದವರಂತೂ ಖಂಡಿತವಾಗಿ ಈ ಪ್ರಯೋಗ ಮಾಡಲೇಬೇಕು. ಅತಿ ಶೀಘ್ರವಾಗಿ ಫಲ ಕೊಡಬೇಕು ಅನ್ನೋದಾದರೆ ಯಾವುದಾದ್ರೂ ಅಮಾವಾಸ್ಯೆ, ಗ್ರಹಣದ ಸಮಯ ಅಥವಾ ಭಾನುವಾರದೊತ್ತು ಇದನ್ನು ಮಾಡ್ಬೋದು. ಮುಖ್ಯವಾಗಿ kappu gulagangi ಮಾಡುವಂಥದ್ದೇನಪ್ಪ ಕೆಲಸ ಅಂತಂದರೆ ರಕ್ಷಣೆ. ಮಹಾಕಾಳಿ ರಕ್ಷಣೆ ಸಿಗೋದಂತೂ ಸತ್ಯ. ಮನೆಯಲ್ಲಿನ ಯಾವುದೇ ವಾಸ್ತುದೋಷ ಪರಿಹಾರಕ್ಕೆ ಇದು ಸಹಾಯ ಮಾಡುತ್ತೆ. ಗೃಹ ದೋಷ ಅಂತ ಇರುತ್ತೆ, ಆ ಗೃಹ ದೋಷನೂ ಪರಿಹಾರ ಮಾಡುತ್ತೆ. ಈಗ ಇದನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾವು ಯಾವುದೇ ವ್ರತ, ಪೂಜೆ, ಸಂಕಲ್ಪಗಳನ್ನ ಮಾಡ್ಕೋಬೇಕಾದ್ರೆ ಮನೇನ ಮೊದಲು ನಾವು ಶುಚಿ ಮಾಡ್ಕೊಳ್ತೀವಿ. ಅದೇ ರೀತಿಯಲ್ಲಿ ಈ ಸಂಕಲ್ಪ ಮಾಡ್ತೀವಿ ಅಂತ ಅಂದಾಗ ಮುಂಚೆ ನಾವು ಮನೇನ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಮುಂಜಾನೆ ಸ್ವಲ್ಪ ಬೇಗ ಎದ್ದು ನಾವು ಸ್ನಾನ ಮಡಿಗಳನ್ನೆಲ್ಲ ಮಾಡಿ ಪೂಜೆ ಆದ ನಂತರ ಸಾಮಾನ್ಯವಾಗಿ ಇದನ್ನು ಮಧ್ಯಾಹ್ನ 12 ಗಂಟೆಗೆ ಮಾಡಿದರೆ ತುಂಬ ಒಳ್ಳೆಯದು. ಯಾಕೆಂದರೆ ಇದು ಮಹಾಕಾಳಿಗೆ ಸಂಬಂಧಪಟ್ಟಿದ್ದು. ಈ ಸಮಯದಲ್ಲಿ ನಮಗಾಗಲಿಲ್ಲ ಅಂತಂದರೆ ರಾಹುಕಾಲದಲ್ಲಿ ಮಾಡ್ಬೋದು. ಶಕ್ತಿ ದೇವತೆಗಳಿಗೆ ರಾಹುಕಾಲದಲ್ಲಿ ಏನೇ ಪೂಜೆ ಸಲ್ಲಿಸಿದ್ರೂ ಬೇಗ ವರ ಕೊಡ್ತಾರೆ. ಮೊದಲಿಗೆ ನಾವು ಗಣಪತಿನ ಪ್ರಾರ್ಥನೆ ಮಾಡ್ಕೋಬೇಕು, ಎಲ್ಲ ವಿಘ್ನಗಳು ಸಹ ಪರಿಹಾರ ಆಗಲಿ ಅಂತ. ನಂತರ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಅದಾದ ಮೇಲೆ ಕುಲದೇವರಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ಎಲ್ಲ ದೇವಾನುದೇವತೆಗಳಿಗೆ ಪ್ರಾರ್ಥನೆ ಮಾಡ್ಕೊಂಡಾದ ನಂತರ ತಾಯಿ ಮಹಾಕಾಳಿನ ನೆನೆಸ್ಕೊಂಡು ಈ ಪ್ರಯೋಗನ ಶುರು ಮಾಡಬೇಕು. 7 ಕಪ್ಪು ಗುಲಗಂಜಿನ ಕಟ್ಟೋ ಥರ ಒಂದು ಕಪ್ಪು ಬಟ್ಟೆನ ತಗೊಳ್ಬೇಕು. ಶನಿದೇವ್ರಿಗೆ ಎಳ್ಳು ಬತ್ತಿ ಮಾಡಬೇಕಾದ್ರೆ ಬಟ್ಟೆ ತಗೊಳ್ತೀವಲ್ಲ, ಅದೇ ಥರದ ಒಂದು ಕಪ್ಪು ಬಟ್ಟೆನ ಇಟ್ಕೊಳ್ಳಿ.
ಆ ಕಪ್ಪು ಬಟ್ಟೆ ಮೇಲೆ ಕೇವಲ ಕುಂಕುಮನ ಒಂದು ಚಿಟಿಕೆ ಹಾಕಿ, ಇದರಲ್ಲಿ ಅರಿಶಿನ ಹಾಕಬಾರ್ದು. ಇನ್ನು ಅಕ್ಷತೆ ಮಾಡಿಟ್ಕೊಂಡಿರ್ಬೇಕಾಗತ್ತೆ. ಕೆಂಪು ಕುಂಕುಮದ ಅಕ್ಷತೆ ಮಾಡಿಟ್ಕೋಬೇಕು. ತುಂಡಾಗಿರುವಂತಹ ಅಕ್ಕಿನ ಬಳಸಬೇಡಿ, ಪೂರ್ತಿಯಾಗಿರುವಂತಹ ಅಕ್ಕಿ ಕಾಳಲ್ಲಿ ಅಕ್ಷತೆ ಮಾಡ್ಕೊಳ್ಳಿ. ಬಟ್ಟೆ ಮೇಲೆ ಕುಂಕುಮ ಹಾಕಿದ ನಂತರ 7 ಅಕ್ಷತೆ ಕಾಳುಗಳನ್ನ ಹಾಕಿ. ಇದೆಲ್ಲ ಹಾಕಾದ್ಮೇಲೆ 7 kappu gulagangi ಇರುತ್ತಲ್ಲ, ಅದನ್ನು ಹಾಕಿ. ಇಷ್ಟೇ ವಸ್ತುಗಳನ್ನ ಹಾಕಬೇಕಾಗಿರೋದು ಗಂಟು ಕಟ್ಟೋಕ್ಕೆ. ಆದರೆ ಇದನ್ನೆಲ್ಲ ಹಾಕಿದ ಮೇಲೆ ನಮ್ಮ ಸಂಕಲ್ಪನ ಶುರು ಮಾಡಬೇಕು. ಮುಖ್ಯವಾಗಿ ವಸ್ತುಗಳನ್ನ ಇಟ್ಟು ಪೂಜೆ ಮಾಡೋದಲ್ಲ, ಅದಕ್ಕೆ ಎಷ್ಟು ಶಕ್ತಿ ಇರುತ್ತೆ ಅನ್ನೋದು ಮುಖ್ಯ ಆಗುತ್ತೆ. ಈ ಶಕ್ತಿನ ನಾವು ನಮ್ಮ ಸಂಕಲ್ಪದೊಂದಿಗೆ ಶಕ್ತಿ ತುಂಬಬಹುದು. ಇಲ್ಲಿ ತುಂಬ ಮುಖ್ಯ ಆಗೋದೇನಪ್ಪ ಅಂತಂದರೆ ನಮ್ಮ ಪ್ರಾರ್ಥನೆ. ನಾವು ಎಷ್ಟು ಭಕ್ತಿಯಿಂದ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡ್ಕೋತೀವೋ ಅಷ್ಟು ಶಕ್ತಿ ಇದರಲ್ಲಿ ಹೆಚ್ಚಾಗುತ್ತೆ. ಮನೆಯ ಏಳಿಗೆ ಆಗಬೇಕು, ಯಾರ ಕೆಟ್ಟ ದೃಷ್ಟಿನೂ ಬೀಳಬಾರ್ದು, ಮಾಟ ಮಂತ್ರದ ಪ್ರಯೋಗ ನಮಗೆ ತಾಗಬಾರ್ದು, ನಕಾರಾತ್ಮಕ ಶಕ್ತಿಗಳು ಹತ್ರ ಸುಳಿಬಾರ್ದು, ಆರೋಗ್ಯದ ಸಮಸ್ಯೆಗಳು ಉಂಟಾಗಬಾರ್ದು, ಹಾಗೆ ಮಕ್ಕಳ ಏಳಿಗೆ ಆಗಬೇಕು, ಯಾರ ಕೆಟ್ಟ ದೃಷ್ಟಿ ಬೀಳಬಾರ್ದು, ಈ ಥರದ ಪ್ರತಿಯೊಂದೂ ನಾವು ಪ್ರಾರ್ಥನೆ ಮಾಡ್ಕೋಬೇಕು. ಸಂಕಲ್ಪ ಎಲ್ಲ ಮುಗ್ದಿದ ನಂತರ ನಾವು ಗಂಧದ ಕಡ್ಡಿಯಿಂದ ಅದನ್ನು ತಾಯಿ ಮಹಾಕಾಳಿ ಅಂತ ಪೂಜೆ ಮಾಡಬೇಕು. ದೀಪದ ಆರತಿ ಹಾಗೆ ಧೂಪನ ಖಂಡಿತವಾಗಿಯೂ ಹಾಕಬೇಕು, ಮರಿಬಾರ್ದು. ಈ ಪೂಜೆಗಳೆಲ್ಲ ಆದ ನಂತರ ಕಪ್ಪು ದಾರದಲ್ಲಿ ಆ ಗಂಟನ್ನು ಕಟ್ಕೋಬೇಕು. ಇನ್ನು ಈ ಗಂಟನ್ನು ನಾವು ಯಾವ ಸಮಯದಲ್ಲಿ ಪೂಜೆ ಎಲ್ಲ ಆದಮೇಲೆ ದೇವರ ಹತ್ರ ಇಟ್ಬಿಟ್ಟು ಒಂದು ಗಂಟೆನಾದರೂ ದೇವರ ಹತ್ರನೇ ಇರೋದಕ್ಕೆ ಬಿಡಬೇಕಾಗತ್ತೆ. ದೇವರ ದೃಷ್ಟಿ ಇದ್ರ ಮೇಲೆ ಬೀಳಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಗಂಟನ್ನು ನಮ್ಮ ಮನೆಯ ಮುಖ್ಯ ದ್ವಾರದ ಮೇಲ್ಭಾಗಕ್ಕೆ ಕಟ್ಟಬೇಕಾಗತ್ತೆ. ಮನೆಯಿಂದ ಹೊರಭಾಗದಲ್ಲಿ ಕಟ್ಟಬೇಕು. ಯಾಕೆ ಅಂತಂದರೆ ಆದಷ್ಟು ಮನೆಯಿಂದ ಹೊರಗಡೆ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಯಾವುದೇ ನಕಾರಾತ್ಮಕ ಶಕ್ತಿಗಳು ನಮ್ಮ ಮನೆಯ ಹೊಸ್ತಿಲಿಗೂ ಸಹ ತಾಕಬಾರ್ದು ಅಂತ ಹೇಳಿ ಕಟ್ಟಬೇಕಾಗತ್ತೆ. ಕಪ್ಪು ಗುಲ್ಗಂಜಿಯ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ನಮ್ಮ ಹತ್ರಕ್ಕೂ ಯಾವುದೇ ನೆಗೆಟಿವ್ ಎನರ್ಜಿಸಿ ಬರೋಕ್ಕೆ ಬಿಡಲ್ಲ, ಹಾಗೆಯೇ ನಮ್ಮಿಂದನೂ ಆ ಥರದ ಯೋಚನೆಗಳು ಸಹ ಮಾಡದೇ ಇರೋ ರೀತಿಯಲ್ಲಿ ರಕ್ಷಣೆ ಮಾಡುತ್ತೆ. ಸ್ವತಃ ಮಹಾಕಾಳಿನೇ ನಮ್ಮ ರಕ್ಷಣೆಗಿದ್ಮೇಲೆ ನಮಗೆ ಇನ್ಯಾವ ಭಯ? ಇದರಲ್ಲಿ ಮುಖ್ಯವಾಗಿ ಇನ್ನೊಂದು ವಿಶೇಷತೆ ಇದೆ. ಅದೇನಪ್ಪ ಅಂತಂದರೆ ನಮ್ಮ ಮನೆಯಲ್ಲಿರುವಂತಹ ಸಕಾರಾತ್ಮಕ ಶಕ್ತಿಗಳನ್ನ ಹಿಡಿದಿಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಯಾವುದೇ ರೀತಿಯಲ್ಲೂ ಹೊರಗಡೆ ಹೋಗದೇ ಇರೋ ರೀತಿಯಲ್ಲಿ ಕಾಪಾಡುತ್ತೆ. ನಮಗೆ ಜೀವನದಲ್ಲಿ ಮುಖ್ಯವಾಗಿ ಬೇಕಾಗಿರೋದೇನಪ್ಪ ಅಂತಂದರೆ ನಮ್ಮ ರಕ್ಷಣೆ ಜೊತೆಗೆ ದೇವರ ಕೃಪಾಶೀರ್ವಾದನೂ ಬೇಕು. ಈ ಪ್ರಯೋಗನ ಕೇವಲ ನಮ್ಮ ಒಳ್ಳೆಯದಕ್ಕೋಸ್ಕರ ಮಾಡ್ತಿರೋದ್ರಿಂದ ನಮಗೆ ದೈವಾನುಗ್ರಹ ಬೇಗ ಆಗುತ್ತೆ. ಹಾಗೆಯೇ ಯಾವುದೇ ಕೆಟ್ಟ ದೃಷ್ಟಿಗಳು ಸಹ ನಮ್ಮ ಹತ್ತಿರ ಸುಳಿಯೋದಕ್ಕೆ ಬಿಡೋದಿಲ್ಲ.
ನಾವು ಯಾವುದೇ ತಂತ್ರ ಪ್ರಯೋಗಗಳನ್ನ ಮಾಡಬೇಕು ಅಂತಂದರೆ ನಂಬಿಕೆ ತುಂಬ ಮುಖ್ಯವಾದದ್ದು. ತುಂಬ ನಂಬಿಕೆ ಇಟ್ಟು ಮಹಾಕಾಳಿ ಮೇಲೆ ಭಾರ ಹಾಕಿ ಈ ಪ್ರಯೋಗನ ಮಾಡಿ. ಒಂದು ಸಲ ಈ ಗಂಟನ್ನು ಕಟ್ಟಿದ ಮೇಲೆ ಪೂರ್ತಿಯಾಗಿ ಮಹಾಕಾಳಿ ಮೇಲೇ ಭಾರ ಹಾಕಬೇಕು, ಮತ್ತು ಯಾವ ಚಿಂತೆನೂ ನಾವು ಮಾಡೋಕ್ಕೆ ಹೋಗಬಾರ್ದು. ವಿಧಿವಿಧಾನಗಳ ಥರ ಇದನ್ನು ಸಂಪೂರ್ಣವಾಗಿ ಕರೆಕ್ಟಾಗಿ ಮಾಡ್ತು ಅಂತಂದರೆ ತಾಯಿ ಮಹಾಕಾಳಿ ನಮಗೆ ಆದಷ್ಟು ಬೇಗ ಒಲಿದು ಸೂಚನೆನ ಕೊಡ್ತಾರೆ. ಕನಸಿನಲ್ಲಿ ಬರೋದಾಗಿರ್ಬೋದು ಅಥವಾ ಯಾವುದಾದ್ರೂ ಮಕ್ಕಳ ರೂಪದಲ್ಲಿ ಅಥವಾ ಯಾವುದಾದ್ರು ಮುತ್ತೈದೆಯರ ರೂಪದಲ್ಲಿ ನಮಗೆ ಸೂಚನೆನ ಕೊಡ್ತಾರೆ. ಇಲ್ಲ ಅಂದರೆ ನಮಗೇ ಅನುಭವ ಆಗಕ್ಕೆ ಶುರು ಆಗುತ್ತೆ. ಏನಪ್ಪ ಅಂದರೆ ಮನಸ್ಸಿಗೆ ತುಂಬ ಸಂತೋಷ, ನೆಮ್ಮದಿ ಸಿಗುತ್ತೆ, ಕೆಟ್ಟ ಯೋಚನೆಗಳು ಹತ್ರಕ್ಕೂ ಬರಲ್ಲ, ನಮಗೆ ಧೈರ್ಯ ಹೆಚ್ಚಾಗುತ್ತೆ. ಅರ್ಧಕ್ಕೆ ನಿಂತೋಗಿರೋಂತಹ ಎಷ್ಟೋ ಕೆಲಸಗಳಿತ್ತು ಅಂತಂದರೆ ಅದು ಸರಾಗವಾಗಿ ಆಗುತ್ತೆ. ನಮ್ಮ ಮನಸ್ಸಿನ ಬಯಕೆಗಳೆಲ್ಲ ಈಡೇರ್ತಾ ಬರುತ್ತೆ. ಈ ಗಂಟನ್ನು ಕಟ್ಟೋದ್ರಿಂದ ಶನಿದೇವರ ಕೃಪಾಶೀರ್ವಾದನೂ ಸಹ ಖಂಡಿತವಾಗಿ ನಮಗೆ ಸಿಗುತ್ತೆ. ಯಾಕೆ ಅಂತಂದರೆ ಶನಿದೇವರಿಗೆ ಕಪ್ಪು ವಸ್ತ್ರ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಕೃಪಾದೃಷ್ಟಿ ನಮಗೆ ಸಿಗುತ್ತೆ. ವಕ್ರ ದೃಷ್ಟಿನ ಇದ್ರ ಮೇಲೆ ಹಾಕೋಕ್ಕೆ ಬಿಡಲ್ಲ ಅವರು. ಶನಿದೇವ್ರನ್ನ ನ್ಯಾಯ ದೇವರು ಅಂತ ಹೇಳ್ತಾರೆ. ಎಲ್ಲಿ ನ್ಯಾಯ ಇರುತ್ತೆ ಅವರಿಗೆ ತಕ್ಕಂಥ ವರ ಕೊಡೋ ರೀತಿಯಲ್ಲೇ, ಎಲ್ಲಿ ತಪ್ಪು ನಡೆಯುತ್ತೆ ಅಷ್ಟೇ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಗ್ರಹಗಳಿಗೆ ಅಧಿಪತಿಯಾಗಿರುವಂತಹ ಶನಿದೇವರು ಎಲ್ಲ ಗ್ರಹಗಳನ್ನು ಸಹ ನಿಯಂತ್ರಣ ಮಾಡ್ತಾರೆ. ಒಳ್ಳೆ ದೃಷ್ಟಿ ಬೀರೋ ರೀತಿಯಲ್ಲಿ ಆಗತ್ತೆ. ಸಾಡೆ ಸಾತ್ ಇರೋಂಥವ್ರು ಹಾಗೆ ಗ್ರಹಗಳ ದೋಷ ಇರೋವಂಥವ್ರು ಸಹ ಈ ಪ್ರಯೋಗನ ಮಾಡ್ಬೋದು. ಯಾರಾದರೂ ಗೌರ್ಮೆಂಟ್ ಕೆಲಸಕ್ಕಾಗಿರ್ಬೋದು ಅಥವಾ ಕೆಲಸಗಳನ್ನ ಪ್ರಯತ್ನ ಮಾಡ್ತಿರೋ ಅಂಥವ್ರು ಖಂಡಿತ ಮಾಡಿ, ಆದಷ್ಟು ಬೇಗ ಸಿಗುತ್ತೆ. ಇದನ್ನು ಕೇವಲ ಮನೆಗಳಿಗೆ ಅಷ್ಟೇ ಅಂತಲ್ಲ, ವ್ಯಾಪಾರದ ಸ್ಥಳಗಳಲ್ಲೂ ಸಹ ಇದನ್ನು ಮಾಡ್ಬೋದು. ಕೆಲವೊಬ್ಬರಿಗೆ ಇಂತಹ ಅನುಭವಗಳಾಗಿರ್ಬೋದು. ಮನೆಯಲ್ಲಿ ಯಾವುದೇ ಸಾಕು ಪ್ರಾಣಿಗಳನ್ನ ಸಾಕಿತ್ತು ಅಂತಂದರೆ ಅವು ಇದ್ದಕ್ಕಿದ್ದಂಗೆ ಸತ್ತು ಹೋಗ್ತಾ ಇರ್ತವೆ. ಏನಪ್ಪ ಅಂತಂದರೆ ಮನೆಯವರ ಮೇಲೆ ಬಂದಂಥ ಕಂಟಕಗಳನ್ನ ಅದ್ರ ಮೇಲೆ ತಗೊಳ್ತಾ ಇರುತ್ತೆ, ಅದು ಸಹ ಅವಾಯ್ಡ್ ಆಗುತ್ತೆ. ಹಸು ಕರುಗಳು, ನಾಯಿಗಳು ಅಥವಾ ಫಿಶ್ ಟ್ಯಾಂಕ್ ಇಟ್ಟಿರ್ತಾರಲ್ಲ, ಅದರಲ್ಲಿ ಆಗಾಗ ಮೀನುಗಳು ಸಾಯ್ತಾ ಇರುತ್ತೆ, ಇದೆಲ್ಲ ಅವಾಯ್ಡ್ ಆಗುತ್ತೆ. ಅಪಮೃತ್ಯುಗಳನ್ನು ಸಹ ತಡೆಗಟ್ಟಬೋದು. ಯಾವುದಾದ್ರೂ ಕೆಲಸಗಳು ನಿಮ್ಮಂತೆ ಆಗಬೇಕು ಅನ್ನೋದಾದರೆ ಒಂದು ಕಪ್ಪು ಗುಲಗಂಜಿನ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಈ ಕೆಲಸ ನಮ್ಮಂತೆ ಆಗಲಿ ಅಂತ ಹೇಳಿ ಬಲಭಾಗದ ಜೇಬಿಗೆ ಇಟ್ಕೊಂಡು ಹೋಗ್ಬೋದು. ಇಲ್ಲ ಅಂತಂದರೆ ಹೆಂಗಸರಾದರೆ ಒಂದು ಪರ್ಸ್ನಲ್ಲಿ ಇಟ್ಕೊಂಡು ಬಲಗೈಲಿ ಇಟ್ಕೊಳ್ಳಿ. ಹೋದಂಥ ಕೆಲಸ ಖಂಡಿತವಾಗಿ ಸಕ್ಸಸ್ಫುಲ್ ಆಗುತ್ತೆ. ಎಷ್ಟೋ ಕೆಲಸಗಳು ಇದಾಗಲ್ಲ ಅಂತ ಅಂದ್ಕೊಂಡಿರ್ತೀವಿ, ಅಂಥ ಕೆಲಸಗಳು ಸಹ ಕೈಗೂಡುತ್ತೆ. ಒಂದು ಸಣ್ಣ ಮಂತ್ರ ಇದೆ, ಅದನ್ನು ಸಹ 108 ಬಾರಿ ಜಪ ಮಾಡ್ಕೋಬೋದು. ಓಂ ಕ್ರೀಂ ಕ್ರೀಂ ಮಹಾಕಾಳಿಯೇ ನಮಃ. ಯಾವುದಾದ್ರೂ ಕೆಲಸದಲ್ಲಿ ಯಶಸ್ಸು ಸಿಗಬೇಕು ಅಂತಂದರೆ ಶಂ ಶನೈಶ್ಚರಾಯ ನಮಃ. 108 ಸತಿ ಜಪ ಮಾಡಿದ ಮೇಲೆ ಕೆಲಸಗಳನ್ನು ಶುರು ಮಾಡಿ, ಎಲ್ಲ ಒಳ್ಳೆಯದಾಗತ್ತೆ. ನಮಗೆ ತಿಳಿದನೇ ಎಷ್ಟೋ ವಿಷಯಗಳಲ್ಲಿ ಮೋಸ ಆಗಿರುತ್ತೆ, ಮೋಸ ಮಾಡಿರ್ತಾರೆ. ಅಂತಹ ಮೋಸ ಮಾಡಿರೋರ್ಗು ಸಹ ತಕ್ಕ ಬುದ್ಧಿ ಕಲಿಸ್ತಾರೆ. ಉಪ್ಪು ತಿಂದವರು ನೀರು ಕುಡಿಲೇಬೇಕು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಇದೇ ಕಾರಣಕ್ಕೆ ಶಿಕ್ಷೆನ ನಾವು ಕೊಡ್ತೀವಿ ಅಂತ ಮುಂದಾಗಬಾರ್ದು, ದೇವ್ರಿಗೇನೆ ಬಿಟ್ಟರೆ ದೇವರೇ ತಕ್ಕ ಪಾಠ ಕಲಿಸ್ತಾರೆ.
ಇನ್ನು ತುಂಬ ಸಣ್ಣ ಮಕ್ಕಳಿಗೆ ರಕ್ಷಣೆಯಾಗಿ ರಕ್ಷಾದಾರದಲ್ಲೂ ಸಹ ಕಟ್ಬೋದು. ಕಪ್ಪು ದಾರದಲ್ಲಿ ಕೊರಳಿಗಾದರೂ ಕಟ್ಬೋದು, ಇಲ್ಲ ಕೈಗಾದರೂ ಕಟ್ಬೋದು. ಯಾವುದೇ ಕೆಟ್ಟ ದೃಷ್ಟಿ ಬೀಳದೆ ಇರೋ ಥರ ತಡೆ ಹಿಡಿಯುತ್ತೆ. ಇದನ್ನು ಕೇವಲ ಚಿಕ್ಕ ಮಕ್ಕಳಿಗೆ ಅಂತಲ್ಲ, ದೊಡ್ಡವರು ಕಟ್ಕೊಳ್ಬೋದು, ವಯಸ್ಸಾದವರು ಕಟ್ಕೊಳ್ಬೋದು. ಇಲ್ಲ ಕಾಲೇಜಿಗೆ ಹೋಗ್ತಿದ್ದಾರೆ, ಅವ್ರಿಗೂ ಕೆಟ್ಟ ದೃಷ್ಟಿ ಇದೆ, ಚೆನ್ನಾಗಿ ಓದ್ತಿದ್ದಾರೆ ಅಂತ ದೃಷ್ಟಿ ಹಾಕಿದ್ದಾರೆ ಅಂತ ಅನುಮಾನ ಇರೋರು ಸಹ ಇದನ್ನು ಕಟ್ಟಬಹುದು. ನಮಗೆ ಯಾವುದೇ ವಿಚಾರದಲ್ಲಿ ರಕ್ಷಣೆ ಬೇಕು ಅಂತ ಅಂದಾಗ ಯಾವುದೇ ಅನುಮಾನ ಗೊಂದಲಗಳಿಲ್ಲದೆ ಇರೋ ರೀತಿಯಲ್ಲಿ ಈ ಒಂದು ಕಪ್ಪು ಗುಲಗಂಜಿನ ನಾವು ಕಟ್ಕೊಳ್ಬಹುದು. ಈ ಪ್ರಯೋಗನ ನಾವು ಸರಿಯಾದ ರೀತಿಯಲ್ಲೇ ಮಾಡಿದ್ದೇ ಆದರೆ ಯಾರು ಕೆಟ್ಟದನ್ನು ಮಾಡಿರ್ತಾರೆ ಅವ್ರಿಗೆ ಬೇಗ ಅರಿವಾಗುತ್ತೆ, ಹಾಗೆ ಅವ್ರಿಗೆ ತಕ್ಕ ಶಿಕ್ಷೆ ಸಿಗುತ್ತೆ. ಅದಾದ ನಂತರ ಕ್ಷಮೆ ಕೇಳ್ತಾರೆ. ಮದುವೆ ಆಗಿರುವಂಥವ್ರು ಏನಾದರೂ ಕಟ್ಕೋಬೇಕು ಅಂತಂದರೆ ಕಟ್ಕೊಳ್ಬಹುದು, ಆದರೆ ಸ್ವಲ್ಪ ಮಡಿನ ಪಾಲಿಸ್ಬೇಕಾಗತ್ತೆ. ಇದು ಸಂಪೂರ್ಣವಾಗಿ ದೇವರಿಗೆ ಸಂಬಂಧಪಟ್ಟಿರೋದ್ರಾಗಿರೋದ್ರಿಂದ ಮಲಗಬೇಕಾದ್ರಾಗಲಿ ಅಥವಾ ಯಾವುದಾದ್ರೂ ಮಾಂಸಾಹಾರ ಸೇವನೆ ಮಾಡಬೇಕು ಅಂದಾಗ ತೆಗೆದಿಡಬೇಕಾಗತ್ತೆ. ಇಂತಹ ಸಮಯದಲ್ಲಿ ಇದನ್ನು ತೆಗೆದಿಡಬೇಕು. ಹಾಗೆ ನೆಕ್ಸ್ಟ್ ಡೇ ಏನು ನಾವು ಸ್ನಾನ ಮಾಡ್ತೀವಿ ಅದಾದಮೇಲೆ ಹಾಕ್ಕೊಳ್ಬೋದು. ವ್ಯಾಪಾರದ ಸ್ಥಳಗಳಲ್ಲಿ ಕಟ್ಟಬೇಕಾದ್ರೆ ನೆನಪಲ್ಲಿಟ್ಕೊಳ್ಳಿ, 51 ಅಥವಾ 21 ಕಪ್ಪು ಗುಲ್ಗಂಜಿಗಳನ್ನ ಕಟ್ಟಿ. ಮಹಾಲಕ್ಷ್ಮಿ ಅನುಗ್ರಹಕ್ಕೋಸ್ಕರ ಕೆಂಪು ಗುಲಗಂಜಿನ ಕಟ್ಟಬೇಕಾದ್ರೆ ಕೆಂಪು ಬಟ್ಟೆನಲ್ಲಿ ಕಟ್ಟಬೇಕು, ಕೆಂಪು ದಾರವನ್ನು ಬಳಸಬೇಕು. ಬಿಳಿ ಗುಲಗಂಜಿನ ಕಟ್ಟಿ ಪೂಜೆ ಮಾಡೋ ಅಂಥವ್ರು ಬಿಳಿ ವಸ್ತ್ರನ ತಗೋಬೇಕು, ಬಿಳಿ ದಾರದಲ್ಲಿ ಕಟ್ಟಿ ಪೂಜೆ ಮಾಡ್ಕೋಬೇಕು. ದಾಂಪತ್ಯ ಜೀವನ ತುಂಬ ಚೆನ್ನಾಗಿರುತ್ತೆ. ಮಹಾಲಕ್ಷ್ಮಿಗೆ ಓಂ ಮಹಾಲಕ್ಷ್ಮಿಯೈ ನಮಃ 108 ಸರಿ ಜಪ ಮಾಡ್ಕೋಬೇಕು. ಬಿಳಿ ಗುಲಗಂಜಿ ಪೂಜೆ ಮಾಡಬೇಕಾದ್ರೆ ಓಂ ಲಕ್ಷ್ಮೀನಾರಾಯಣಾಯೈ ನಮಃ ಇದನ್ನು 108 ಸರಿ ಜಪ ಮಾಡಬೇಕು. ನಾವು ಯಾವಾಗ ಇದನ್ನು ಮಾಡ್ತೀವಿ ಗಂಟನ್ನು ಅಂಥ ಟೈಮಲ್ಲಿ ಜಪ ಮಾಡಿದ್ರೇ ಸಾಕು. ಮತ್ತೆ ಮತ್ತೆ ಮಾಡಬೇಕು ಅಂತೇನಿಲ್ಲ, ಮತ್ತೆ ಮತ್ತೆ ಕಟ್ಟಬೇಕು ಅಂತ ಏನಿಲ್ಲ, ಪದೇ ಪದೇ ಮಾಡಬೇಕು ಅನ್ನೋಂತಹ ಯಾವುದೇ ಅವಶ್ಯಕತೆ ಇಲ್ಲ. ಒಂದು ಸತಿ ಗಂಟು ಕಟ್ಟಿದ್ರೇ ಸಾಕು. ನಮ್ಮ ಮನೆ ದೇವರು ಯಾವುದು ಅಂತ ಗೊತ್ತಿಲ್ಲ ಅನ್ನೋವಂಥವ್ರು ಕೆಂಪು ಗುಲಗಂಜಿನ ಮನೆ ದೇವರು ಅಂತ ಹೇಳಿ ಪೂಜೆ ಮಾಡ್ಬೋದು. ಮನೆ ದೇವರ ಕೃಪಾದೃಷ್ಟಿ ನಿಮಗೆ ಸಿಗುತ್ತೆ. ಕೆಂಪು ಗುಲಗಂಜಿ, ಬಿಳಿ ಗುಲಗಂಜಿ ಹಾಗೆ kappu gulagangi ಯಾವ ದೇವರಿಗೆ ಸಂಬಂಧಪಟ್ಟಿದ್ದು, ಅದರಿಂದ ಏನೇನು ಅನುಕೂಲಗಳಾಗುತ್ತೆ ಪ್ರತಿಯೊಂದನ್ನು ತಿಳಿಸಿದ್ದೀನಿ. ನಮ್ಮ ರಕ್ಷಣೆನ ನಾವೇ ಮಾಡ್ಕೋಬೋದು, ಯಾವುದೇ ಚಿಂತೆ ಬೇಕಾಗಿಲ್ಲ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ಪ್ರಯೋಗಗಳನ್ನ ಮಾಡಬೇಕು ಅಂದಾಗ ಮುಂಚಿತವಾಗಿಯೇ ಈ ಗುಲಗಂಜಿಗಳನ್ನ ತಂದು ಇಟ್ಕೊಳ್ಳಿ. ಮನೆ ದೇವ್ರು ಯಾರು ಅಂತ ಗೊತ್ತಿಲ್ಲದೆ ಇರೋ ಅಂಥವ್ರು 108 ಕೆಂಪು ಗುಲಗಂಜಿಗಳನ್ನ ಕಟ್ಟಿ ಪೂಜೆ ಮಾಡಬೇಕು. ಶ್ರೀಕೃಷ್ಣಾರ್ಪಣಮಸ್ತು.